ಮೀಡಿಯಾ ಮುಂದೆ ಕೊಡೋ ನಿಮ್ ಸರ್ಟಿಫಿಕೇಟ್ ಬೇಕಾಗಿಲ್ಲ ಸ್ವಾಮಿ ನನಗೆ. ಇವತ್ತು ನೀವೆಲ್ಲ ನಿಂತಿರ್ತಕ್ಕಂಥ ರಸ್ತೆ ಬೇಗೂರು ಕ್ರಾಸಿಂದ ತ್ಯಾಮಗೊಂಡ್ಲವರೆಗೆ ನಾಲ್ಕು ಪಥದ ರಸ್ತೆಯನ್ನ ಮೂವತ್ತು ಮೂರು ಕೋಟಿಗೆ ನಾನು ಮಂಜೂರು ಮಾಡಿಸಿ ಇನ್ನೆರಡು ವರ್ಷದಲ್ಲಿ ಕಾಮಗಾರಿಯನ್ನ ಪೂರ್ಣ ಮಾಡಲಿಲ್ಲ ಅಂದ್ರೆ, ನನ್ನ ಅವಧಿಯಲ್ಲಿ ಈ ರಸ್ತೆಯನ್ನ ಮಾಡಲಿಲ್ಲ ಅಂತಂದ್ರೆ ನಿಮ್ ಮುಂದೆ ಮುಖ ಇಟ್ಕೊಂಡು ನಾನು ಯಾವತ್ತೂ ಬರೋದಿಲ್ಲ. ಇದನ್ನ ಸಾರಿ ಸಾರಿ ಹೇಳ್ತಾ ಇದ್ದೀನಿ. ಮಾಡಿಸ್ಲಿಲ್ಲ ಅಂದ್ರೆ ನಿಮ್ ಮುಂದೆ ಮುಂದೆ ಬಂದು ನನ್ನ ಮತ ಕೇಳೋದಿಲ್ಲ. ಟೈಮ್ ಬೇಕ್ರಿ ಇವೆಲ್ಲ ಮಾಡ್ಲಿಕ್ಕೆ. ಹತ್ತು ವರ್ಷ ಶ್ರೀನಿವಾಸ ಮೂರ್ತಿ ಅವರ ಸಾಕ್ಷಿ ಗುಡ್ಡ ತ್ಯಾಮಗೊಂಡ್ಲು ಹೋಬಳಿಗೆ ಏನ್ರಿ? ಏನಾದ್ರೂ ಅವ್ರ ಸಾಕ್ಷಿ ಗುಡ್ಡ ಇದೆ ತೋರಿಸ್ರಿ. ಬಿಜೆಪಿ ಅವ್ರ ಸಾಕ್ಷಿ ಗುಡ್ಡ ಏನ್ರಿ? ಇನ್ನ ನಾಲ್ಕೂವರೆ ವರ್ಷಗಳ ನಂತರ, ನಾಲ್ಕು ವರ್ಷ ಮುಗಿದ ನಂತರ ನಾನು, ಕಾಂತಣ್ಣವರು, ನಮ್ಮ ಪಕ್ಷದ ಈ ತ್ಯಾಮಗೊಂಡ್ಲದ ಎಲ್ಲ ಮುಖಂಡರುಗಳು ಸಾಕ್ಷಿ ಗುಡ್ಡೆಯನ್ನ ಫೋಟೋ ಸಮೇತ, ವಿಡಿಯೋ ಸಮೇತ ಬರ್ತೀವಿ. ಅವತ್ತು ನೀವು ತೀರ್ಮಾನ ಮಾಡ್ರಿ ಯಾರ ಕಾಲದಲ್ಲಿ ಕೆಲಸ ಆಯ್ತು ಅಂತ. बोलो भारत माता के, कांग्रेस पार्टी के। ಮುಂದೆ ಮುಂದೆ ಬನ್ನಿ. ಕಾಂಗ್ರೆಸ್ ಪಾರ್ಟಿಗೆ. ಬಂಧುಗಳೇ, ನಮ್ಮ ತ್ಯಾಮಗೊಂಡ್ಲು ಪಂಚಾಯಿತಿಯಲ್ಲಿ ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಅಭ್ಯರ್ಥಿಯಾದ ಇಡೀ ತಿಂಗಳು ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಯಾಂಡಿಡೇಟ್ ಆದ ನಮ್ಮ ಲಕ್ಷ್ಮೀರಾಮವರು ನಮ್ಮ ಪಂಚಾಯತಿಗೆ ಆಗಮಿಸಿದ್ದಾರೆ. ಅವರು ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ನಮ್ಮ ನಾಯಕರು.